ಒಂದು ಮುತ್ತಿನ ಕಥೆಯ ಹೇಳಿತು.
ಕೆಲಸ ಮಾಡಿ ಸಂದೀಪ್, ಸುಟ್ಬಿಟ್ಟು ಇಟ್ಕೊಂಬಿಡಿ ಒಳಗೆ. ವಾ ಫಕ್. ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್ AKA talented kalavida. So ನೀವೆಲ್ರಿಗೂ ಮೊದಲಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year to everyone. ಎಲ್ಲರೂ ಖುಷಿ ಖುಷಿಯಾಗಿ ನಗ್ನಾಗ್ತಾ ಇರಿ ಅಂತ ಹೇಳ್ತಾ ಇರಿ. ಏನಪ್ಪ ಈ ನ್ಯೂ ಇಯರ್ ಇನ್ನೂ ಆಗಿಲ್ಲ, ನಮ್ಮ ಈ ವ್ಲಾಗಲ್ಲಿ ನಾನು ಇನ್ನೂ ನ್ಯೂ ಇಯರ್ ಆಗಿಲ್ಲ, ಅಂದರೆ ನಾಳೆ ಆಗುತ್ತೆ ಅಂತ ನಾನು ಮುಂಚೆನೇ ಅಡ್ವಾನ್ಸಾಗಿ ವಿಶ್ ಮಾಡ್ತಾಯಿದ್ದೀನಿ. ಬಟ್ ಏನಪ್ಪ ಇವನು ಇಷ್ಟು ಡಬ್ಬಾ ಥರ ಇದ್ದಾನೆ ನೋಡಿ. ಯಾವತ್ತೂ ಅಷ್ಟೇ ಹುಡುಗರು ಯಾವುದೇ ಮೇಕಪ್ ಇಲ್ಲದೆ, ಯಾವುದೇ ಫಿಲ್ಟರ್ ಇಲ್ಲದೆ, ಬಟ್ಟೆ ಅಂತೂ ತಲೆನೇ ಕೆಡಿಸ್ಕೊಳ್ಳಲ್ಲ ಬಿಡಿ. ನಮಗೆ ಪ್ರತಿದಿನ ನಮ್ಮ ಬಾಯ್ಸ್ನ ಮೀಟ್ ಆದರೆ ಅದು ನ್ಯೂ ಇಯರ್. ಸೊ ಹೋದ ವರ್ಷ ನನ್ನ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡಿದೆ, ಈ ವರ್ಷ ನಾನು ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಕೆಲವು ಫ್ರೆಂಡ್ಸು USAಗೆ ಹೋಗ್ತಿದ್ದಾರೆ, ಕೆಲವು ಫ್ರೆಂಡ್ಸು ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಸೊ ಆದ್ದರಿಂದ ಇದೊಂದು ಅನ್ಪ್ಲ್ಯಾನ್ಡ್ ಇವೆಂಟ್ ಅನ್ನೋ ಥರ ಆಯಿತು. ಸೊ ಇವತ್ತು ನನ್ನ ಅಪಾರ್ಟ್ಮೆಂಟಲ್ಲಿ ನಿಮಗೆ ನಮ್ಮ ಮನೆಯ ಒಂದು home ಪಾರ್ಟಿ, ಇವತ್ತು ನಮ್ಮ ಮನೇಲಿ home ಪಾರ್ಟಿ ನಡೀತಿದೆ. ಆ ಹೋಮ್ ಪಾರ್ಟಿಗೆ ಸಿದ್ಧತೆ ತಯಾರಿಗಳನ್ನೆಲ್ಲ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಯಾರ್ಯಾರು ಬರ್ತಾರೆ, ಯಾವ್ಯಾವ ಫ್ರೆಂಡ್ಸ್ ಜಾಯ್ನ್ ಆಗ್ತಾರೆ, ಎಷ್ಟು ಜನ ಹುಡುಗರು ಜನ ಇದೆ, it's completely boys party. So ಎಷ್ಟು ಜನ ಹುಡುಗರು ಜಾಯ್ನ್ ಆಗ್ತಾರೆ ಎಲ್ಲನೂ ಹೇಳ್ತಾ ಹೋಗ್ತೀನಿ. ಅದ್ರ ಜೊತೆಗೆ ನನ್ನ ಅಪಾರ್ಟ್ಮೆಂಟು ನೋಡ್ದಂಗೆ ಆಗುತ್ತೆ ನಿಮಗೆ ಒಂಥರ. It's like a home tour. ನಂದು ಅಪಾರ್ಟ್ಮೆಂಟ್ ಟೂರ್ ಆಗ್ಬೋದು, ಇದು ಆಗ್ಬೋದು, ಎರಡೂ ನೋಡ್ದಂಗೆ ಆಗುತ್ತೆ. ಸೊ ಫಸ್ಟ್ಗೆ ನಾನು ಮನೇನ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ, ಎಷ್ಟು ಕ್ಲೀನಾಗಿದೆ ಅಂತ ಬನ್ನಿ ನೋಡ್ಕೊಂಬರೋಣ. ಸೊ ಮೊದಲಿಗೆ ನನ್ನ ರೂಮ್ ಇದು. ಸೊ ನಾನು ಹೆವಿ ಬಾಬಾ ಭಕ್ತ. ಸೊ ನೀವು ಕೂಡ ಸಾಯಿಬಾಬಾ ಭಕ್ತರಾಗಿರ್ತೀರ ಎಷ್ಟೋ ಜನ. ಸೊ ನನ್ನ ಅಟ್ಲೀಸ್ಟ್ ನನ್ನ ರೂಮಲ್ಲಿ ಒಂದು 3-4 ಫೋಟೋಸ್ ಇರುತ್ತೆ ಸಾಯಿಬಾಬಾದು. ಆ್ಯಂಡ್ ನಂದು ಇದೆಲ್ಲ ನೋಡೋಕೆ ಹೋಗ್ಬೇಡಿ, ಯಾಕಂದರೆ ನನ್ನ ಬಟ್ಟೆಗಳೆಲ್ಲ ಎಷ್ಟು ಗಲೀಜಾಗಿ ಇಟ್ಕೊಬೋದು ಅಷ್ಟು ಗಲೀಜಾಗಿ ಇಟ್ಕೊತೀನಿ. ಸ್ವಲ್ಪ ಇದು ನೋಡಿದ್ರಲ್ಲ, ಫುಲ್ಲು ಗಲೀಜಾಗಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಸೊ ಬೇಡ, ಸವಾಸಗಳು ಬೇಡ. ಸೊ ಇದು ನಮ್ಮನೆ ಹಾಲ್. ಸೊ ನೋಡ್ಬೋದು, ನಾನು ನಮ್ಮ ಬಾಯ್ಸ್ ಬರ್ತಾರೆ ಅಂತ ಫುಲ್ ಕ್ಲೀನಾಗಿ ನೀಟಾಗಿ ರೆಡಿ ಮಾಡಿಟ್ಟಿದ್ದೀನಿ. ಆ್ಯಕ್ಚುಲಿ ಅವರು ಬಂದರೆ ಇದನ್ನೆಲ್ಲ ಗಲೀಜು ಮಾಡೇ ಮಾಡ್ತಾರೆ. ಫಸ್ಟ್ ಟೈಮ್ home ಪಾರ್ಟಿ ಮಾಡ್ತೀನಿ ನಾನು. ಯಾವತ್ತೂ ಲೈಫಲ್ಲಿ home ಪಾರ್ಟಿ ಮಾಡಿಲ್ಲ. home ಪಾರ್ಟಿ ಅಂದರೆ ಮಾಕ್ಟೇಲ್, ಅಂದರೆ ಏನೇನೋ ಫ್ರೂಟ್ ಜ್ಯೂಸ್ಗಳೆಲ್ಲ ಮಿಕ್ಸ್ ಮಾಡಿ, ಏನೇನೋ DJ ಎಲ್ಲ ಹಾಕ್ಕೊಂಡು ನೈಟೆಲ್ಲ ಡ್ಯಾನ್ಸ್ ಮಾಡಿ, ನಮ್ಮ ಅಪಾರ್ಟ್ಮೆಂಟ್ ಕೆಳಗಡೆ DJ night ಕೂಡ ಇದೆ, ಅದನ್ನು ಬೇರೆ ಎಂಜಾಯ್ ಮಾಡಬೇಕು. ಸೊ ಅದೆಲ್ಲ ನಡೆಯುತ್ತೆ. ಬಾಯ್ಸ್ ಒಂದೊಂದಾಗೆ ಬರ್ತಾ ಹೋಗ್ತಾ ಇರ್ತಾರೆ. ಸೊ ಅವ್ರನ್ನ ಬರ್ತೀನಿ, ಮಾತಾಡಿಸ್ತೀನಿ. ಆಮೇಲೆ ಹೋಮ್ ಪಾರ್ಟಿಲಿ ಏನೇನು ಮಜಾ ಇರುತ್ತೆ ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮನೆ ನೋಡಿ ಎಷ್ಟು ಕ್ಲೀನಾಗಿದೆ, ಎಷ್ಟು ನೀಟಾಗಿ ನಾನು ಇಟ್ಟಿದ್ದೀನಲ್ಲ, ಆ್ಯಕ್ಚುಲಿ ಕೆಲಸ ಮಾಡೋರು ಬರ್ತಾರೆ. ಸೊ ನೀಟಾಗಿ ಕೆಲಸ ಎಲ್ಲ ಮಾಡ್ತಾರೆ ಪಾಪ ಅವರು. ಸೊ ನಾನು ಇದು ನನ್ನ ಒಂದಿದು. ಸೊ ತೋರಿಸ್ತಾ ಹೋಗ್ತೀನಿ ಬನ್ನಿ. ನನ್ನ ಅನುಬಂಧ ಅವಾರ್ಡು ನೋಡ್ಬೋದು. ಆ್ಯಂಡ್ ಇದು ನನ್ನ ಗಿಚಿಗಿಲಿಗಿಲಿ ಸೀಸನ್ 2 ಆ್ಯಂಡ್ ಸೀಸನ್ 1 ಅಲ್ಲಿಲ್ಲ, ನನ್ನ ವಾರ್ಡ್ರೋಬಲ್ಲಿದೆ. ಸೊ ಇದೆರಡು ನನ್ನ ಲೈಫ್ ಟೈಮ್ ಮೆಮೊರಬಲ್ ಮೂಮೆಂಟ್ ಅಂತಾರಲ್ಲ ಆ ಥರ. ಆ್ಯಂಡ್ ಸ್ವಲ್ಪ ಟೈಮೆಲ್ಲ ನೋಡಬೇಕಲ್ಲ ಬೆಳಗ್ಗೆ ಏನು ಇರ್ತಾ ಅಂತ. ಈಗ ನಾವೇನು ಹೋಮ್ ಟೂರ್ ಮಾಡೋದು ಬೇಡ, ಸಾಕು ಇಷ್ಟು ನೋಡಿದಿರಲ್ಲ. ಸೊ ಇದು ಬಂದು ನಮ್ಮ ಹುಡುಗರು ಬಂದಮೇಲೆ ಏನಾಗುತ್ತೆ ಅನ್ನೋದ್ರ ಮೇಲೆ ನಾವು ಯೋಚನೆ ಮಾಡಬೇಕಾಗಿರೋದು. ಸೊ ಅವ್ರು ಬರ್ತಾರೆ, ನಾವು ಎಂಜಾಯ್ ಮಾಡ್ತೀವಿ. ಯಾರ್ಯಾರು ಜಾಯ್ನ್ ಆಗ್ತಾರೆ ನಮ್ಮ ಬಾಯ್ಸು, ಅದ್ರಲ್ಲಿ ಕೆಲವ್ರನ್ನ ನೋಡಿರ್ತೀರಾ, ಕೆಲವ್ರನ್ನ ನೋಡಿರಲ್ಲ. ಸೊ ಎಲ್ಲರಿಗೂ ಕಾಯಬೇಕು, ಆಚೆ ಇಲ್ಲ ಇದೆ, ಎಲ್ಲರಿಗೂ ಕಾಯಬೇಕು ಸಾಯಂಕಾಲದವರೆಗೂ. So let's wait and watch.
More moments later.
So guys, ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ನು ಎಲ್ಲ ಬಾಯ್ಸ್ ಎಲ್ಲ ಇದ್ದಾರೆ. ಇವರಿಬ್ಬರೇ ಇಲ್ಲ, ತುಂಬ ಜನ ಇದ್ದಾರೆ. ನಾನು ಅವ್ರನ್ನೆಲ್ಲ ತೋರಿಸ್ತೀನಿ ವೀಡಿಯೋದಲ್ಲಿ. ಕೆಲವರು ಶೈ ಇದ್ದಾರೆ ವೀಡಿಯೋದಲ್ಲಿ ಬರೋದಕ್ಕೆ.
ವಿಡಿಯೋದಲ್ಲಿ ಮಾತ್ರ ಸೈಜರ್ ಅವರು.
ಇರೋ ಹೇಳ್ತೀನಿ ಏನಕ್ಕೆ ಚಿಪ್ಸ್ ತಂದಿದ್ದೀವಿ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನಾವು ವೆಜ್ ನಾನ್ ವೆಜ್ ಊಟ ತಿಂತಾ ಇರ್ತೀವಿ, ಯಾರಿಗೂ ಖಾರ ಅನಿಸುತ್ತೆ, ಸಿಹಿ ಅನಿಸುತ್ತೆ, ಟೇಸ್ಟ್ ಇಲ್ಲ ಅಂದಾಗ ಚಿಪ್ಸ್ನ ತೊಗೊಂಡು ಟೇಸ್ಟ್ ಮಾಡೋದಕ್ಕೆ. ಸೊ ಸ್ನ್ಯಾಕ್ಸ್ ಥರ.
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್? ಇವೆಲ್ಲ ನಂಬೇಡ್ರಿ, ಇವ್ನ ಮಾತು ನಂಬೇಡ್ರಿ, ಇವೆಲ್ಲ ಇವಂದು.
ಸೊ ಗೈಸ್, ಸೊ ನಾವು ಮಾಡ್ತಾ ಇರೋದು ಫುಲ್ ಅಂದರೆ ಏನಂದರೆ ಎಲ್ಲರೂ ಬೇರೆ ಬೇರೆ ಥರ ಪಾರ್ಟಿ ಮಾಡ್ತಾರೆ. ನಾವು ಫ್ರೂಟ್ ಜ್ಯೂಸ್ ಪಾರ್ಟಿ ಮಾಡ್ತಾ ಇದೀವಿ, ಕಂಪ್ಲೀಟ್ಲಿ ಫ್ರೂಟ್ ಜ್ಯೂಸ್ ಪಾರ್ಟಿ.
ಫ್ರೂಟ್ ಜ್ಯೂಸ್.
ಯಾವನಪ್ಪ ಫ್ರೂಟ್ ಜ್ಯೂಸ್ ಪಾರ್ಟಿ ಅದೆಲ್ಲ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಬಟ್ ಅದೆಲ್ಲ ನಾವು ತೋರ್ಸೋದಕ್ಕೆಲ್ಲ ಎಂಜಾಯ್ ಮಾಡ್ತೀವಿ ಅಷ್ಟೇ. ಎಂಜಾಯ್ಮೆಂಟ್ನ ತೋರಿಸ್ತೀವಿ. ನ್ಯೂ ಇಯರ್ ಹೇಗಿರುತ್ತೆ ಫ್ರೆಂಡ್ಸ್ ಜೊತೆ ಅನ್ನೋದನ್ನು ತೋರಿಸ್ತೀವಿ, ಬನ್ನಿ. ನೋಡಿ, ಎಲ್ಲರೂ ಈರುಳ್ಳಿಗೆ ಹೆಲ್ಮೆಟ್ ಹಾಕೊಟ್ರೆ ಇವನು ವಾಟರ್ ಮಿಲನ್ಗೆ ಹೆಲ್ಮೆಟ್ ಹಾಕೊಂಡು ಕಟ್ ಮಾಡ್ತಿದ್ದಾನೆ. ಅದ್ರ ಜೊತೆಗೆ ರಾಗಿ ಹೇಗನ್ಸ್ತಿದೆ ಕಟ್ ಮಾಡ್ತಿದೆಯಲ್ಲ ಇದನ್ನ?
ಖುಷಿ ಆಗುತ್ತೆ ಆಬ್ವಿಯಸ್ ಆಗಿ. ನಮ್ಮ ಹುಡುಗರು ನಮ್ಮ ಭಾಷೆಗೆ ಮಾಡಬೇಕು ಅಂದ್ರೆ ಆಬ್ವಿಯಸ್ ಖುಷಿ ಇರುತ್ತೆ.
ಸೊ ಈ ನ್ಯೂ ಇಯರ್ ನೀನು ಈ ಥರ ಎಕ್ಸ್ಪೆಕ್ಟ್ ಮಾಡಿದ್ದೆ, ಈ ಥರ ಎಂಜಾಯ್ ಮಾಡ್ತೀಯ ಅಂತ?
ಇಲ್ಲ, ಆ್ಯಕ್ಚುಲಾಗಿ ಮಾಡಿರಲಿಲ್ಲ. ಬಟ್ ನೀವು ಏನು ನೋಡ್ತಾ ಇದ್ದೀರಾ, ಇದು ಜಸ್ಟ್ ಬಿಗಿನಿಂಗ್, ಇನ್ನೂ ಮಸ್ತಾಗಿ ಬರುತ್ತೆ, ತಲೆ ಕೆಡಿಸ್ಕೊಳ್ಳಿ.
ಸೊ ಎಲ್ಲ ಚಿಪ್ಸು ಪಪ್ಸು ಎಲ್ಲ ತಂದಿದ್ದೀವಿ.
ಪಪ್ಸ್ ಎಲ್ಲ ತಂದಿಲ್ಲ, ಸುಮ್ಮನೆ ಡೌ ಕೊಡ್ಸ್ಕೊಂಡೆ ಚಿಪ್ಸ್ ಅಷ್ಟೇ.
ಅಂದರೆ ಲೈಕ್ ಅದೇ ಎಲ್ಲ ಗೇಮ್ ಆಡೋಕ್ಕೆ ಸೀಕ್ವೆನ್ಸ್ ಗೇಮ್.
ಅಲ್ಲಲ್ಲ ಗೈಸ್ ಗೈಸ್ ಗೈಸ್, ಇನ್ನೊಂದು ಡೌಟು, ಚಿಪ್ಸ್ ಏನಿದೆ ಅಂತ ಕೇಳಿ ಗೈಸ್ ಒಂದ್ಸತಿ.
ನಿನ್ಗೆ ಯಾಕೆ ಆಮೇಲೆ?
ನೋಡಿ, ಅವರಿಬ್ರು ಕೆಲಸ ಮಾಡ್ತಿದ್ದಾರೆ ಕಷ್ಟಪಡ. ಅವ್ನು ಹೆಲ್ಮೆಟ್ ಹಾಕೊಂಡು ಕೆಲಸ ಮಾಡ್ತಿದ್ದಾನೆ ಪಾಪ. ಏ ತಲೆ ಎತ್ತೋ, ಕೆಲಸ ಮಾಡ್ಬೇಕು ಅಂದ್ರೆ
ಜೀವನದಲ್ಲಿ ತಲೆ ಎತ್ತಬೇಕು ಅಂತ ಹೇಳಿ ಗೈಸ್ ಅವರು ಸ್ವಲ್ಪ.
ತಲೆ ಬಗ್ಸ್ತವ್ರೆ. ಇವ್ನು ನೋಡಿ ಸೋಂಬೇರಿತನದಲ್ಲಿ ಬದುಕ್ತಾನೆ ಇವನು. ಇವ್ನ್ ಜೀವನ ಪೂರ್ತಿ ಸೋಂಬೇರಿತನ.
ನಾನು ರಿಸರ್ಚ್ ಮಾಡ್ತಾ ಇದ್ದೀನಿ ಮಗ,
ಏನಂತ ತೋರ್ಸು, ರೀಸೆಂಟ್ ಅಲ್ಲಿ ತೋರ್ಸು.
ನ್ಯೂ ಇಯರ್ ಪಾರ್ಟಿ ಹೆಂಗ್ ಮಾಡ್ಬೋದು ಅಂತ.
ನ್ಯೂ ಇಯರ್ ಪಾರ್ಟಿ ಹೆಂಗ್ ಮಾಡ್ಬೋದು ಅಂತ.
ಮಚ್ಚ ಪಂಚು ಹೊಡೆಯಕ್ಕೆಲ್ಲ ಸ್ಟಾರ್ಟ್ ಮಾಡ್ಬಿಟ್ಟಲ್ಲ ಮಚ್ಚ. ನಿವಿನ್, ಫಸ್ಟ್ ಟೈಮ್ ನನ್ನ ಬ್ಲಾಗ್ಗೆ ಹೇಗನ್ಸುತ್ತೆ? ಹಾಯ್ ಹೇಳು ಎಲ್ಲ ಜನ ನನ್ನ ವೀಕ್ಷಕರಿಗೆ. ಹಾಯ್ ಅಂತ ಮಾತಾಡು, hi ಖುಷಿನ ಮಾತಾಡು.
Hi viewers, advance happy new year.
ಆಮೇಲೆ ಇದು ಬೇರೆ ಏನಾದ್ರು ಒಂದೆರಡು ಮಾತು ನನ್ನ ಬಗ್ಗೆ, ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾತು.
ತುಂಬಾ ಒಳ್ಳೆ ಹುಡುಗ ಪ್ರಸು.
ನನ್ನ ಮನೆ ಆಣೆ ಇಟ್ಟು.
ಮಚ್ಚ ಏನು ಮಚ್ಚ ಇದು ಈ ಲೆವೆಲ್ಗೆ ಬಿಟ್ಟೆ. ಇನ್ನೇನಾದ್ರು ಎರಡು ಮಾತು.
ಸೊ ಗೈಸ್, ನೋಡ್ಬೋದು ನೀವು ನಮ್ಮ ಬೇರೆ ಬೇರೆ ಗೆಸ್ಟ್ಗಳು. ಸೂರಿ ನಮ್ಮ ಇಡೀ ಗ್ಯಾಂಗಲ್ಲಿ the biggest SI constable Suri ಅವರು. ಇಲ್ಲಿ ಬರ್ತಿರೋದಲ್ಲ, ಅವ್ನ್ ಕಳ್ಳನ್ ಹಿಡ್ಕೊಂಡ್ ಬಂದ್ರು ಅವರು. ಮಣಿ, ಮುಖ ತೋರಿಸಿ. ಸೊ ಇಲ್ಲಿ ರೋಹಿತ್, ಏಯ್, ಸಲಾಡ್ ಟೂಲ್ ಮಾಡ್ತಿದ್ದೆ, ಮುಖ ತೋರ್ಸು. ಸಲಾಡ್ ಟೂಲ್ ಇವನೇ ಮಾಡ್ತಿರೋದು. ಯಾ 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 ಅಂತ. ಯಾ ಯಾ ಅಂತ ಇವನೇ ಹೇಳೋದು. ಇವನೇ ಹೇಳಿರೋದು. ಆ ಹೇಳೋ. ನಮಸ್ತೆ ಸಂದೀಪ್. ಏನ್ ಸಂದೀಪ್, ಏಯ್, ಯಾವ್ದೋ ಒಂದು ತೆಲುಗು ಫಿಲಮ್ ಅಲ್ಲಿ ಸೈಡ್ ಡ್ಯಾನ್ಸರ್ ಒಬ್ಬ ಇದ್ರಲ್ಲ, ಹಂಗೆ ಇದೆ ಮಗ.
ಚೆನ್ನಾಗಿ ರೆಡಿ.
ಏ ಕ್ರೇಜಿ ಮಗ, ಸಕ್ಕತ್ತಾಗಿದೆ ಮಚ್ಚ ಲುಕ್ ನೋಡು. ಸೊ ಬಾಯ್ಸ್ ಎಲ್ಲ ಮನೇಲಿ ಹೋಮ್ ಮೇಡ್ ಮಾಕ್ಟೇಲ್ ಪಾರ್ಟಿಗೋಸ್ಕರ ಪೈನಾಪಲ್, ವಾಟರ್ಮೆಲನ್ ಹಾಗೂ ಎಲ್ಲ ಥರದ್ದು ಫ್ರೂಟ್ಸ್ಗಳನ್ನು ಕಟ್ ಮಾಡ್ತಿದ್ರು ಮಿಕ್ಸ್ ಮಾಡೋದಕ್ಕೆ. ಹಾಗೂ cranberry juice, mix fruit juice, ಈ ಥರದ್ದು ಜ್ಯೂಸ್ಗಳನ್ನ ತರಿಸಿದ್ರು. ಏನಕ್ಕೆ ಅಂತ ಸ್ಟಾರ್ಟಿಂಗ್ ಡೌಟ್ ಇತ್ತು. ಆಮೇಲೆ ನಾವು ಇದನ್ನು ಸ್ವಲ್ಪ ಹೊತ್ತು ಫ್ರೀಝರಲ್ಲಿ ಅಥವಾ ಫ್ರಿಡ್ಜಲ್ಲಿ ಇಟ್ಟರೆ ಆ ಕೋಲ್ಡು, ನಾವು ಕುಡಿಬೇಕಾದ್ರೆ ಕೋಲ್ಡಾಗಿದ್ದಾಗ ಮಾಕ್ಟೈಲು ಇನ್ನೂ ಸಕ್ಕತ್ತಾಗಿರುತ್ತೆ. ಸೊ ಆದ್ದರಿಂದ ನಾನು ಫ್ರೀಝರಲ್ಲಿ ಇಡ್ತಾ ಇದ್ದೀನಿ. So guys, mocktail home party ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ, ಎಲ್ಲ ಮಿಕ್ಸ್ ಮಾಡ್ತಿದ್ದಾರೆ. ಸೊ ಫಸ್ಟು ಏನು ಮಿಕ್ಸ್ ಮಾಡ್ತೀವಿ ಅಂತ ತೋರಿಸ್ತೀವಿ ನಿಮಗೆ. ಫಸ್ಟು ನಿಮಗೆ ಏನು ಹೇಳ್ತಾರೆ ಮಗ ಇದು?
ಟೆಂಡರ್ ಕೊಕೊನಟ್, ಎಳ್ನೀರು.
ಹಾಂ, ಕನ್ನಡದಲ್ಲಿ. ಸೊ ಎಳ್ನೀರ ಮಿಕ್ಸ್ ಮಾಡಬೇಕು. ಏನಕ್ಕೆ ಎಳ್ನೀರು ಮಿಕ್ಸ್ ಮಾಡಬೇಕು ಅಂತ ನಮ್ಮ ರಾಘವ್ ಹೇಳ್ತಾರೆ. ಏನಕ್ಕೆ?
ಹೀಟ್ ಇದ್ರೆ ಏನಾಯಿತು ಅಂದ್ರೆ ಉಷ್ಣಾಂಶ ಏನಿದೆ ತಡೆಯುತ್ತದು. ಅದಕ್ಕೆ ಆಯ್ತು.
ಅದಕ್ಕೆ ಎಳ್ನೀರು ಮಿಕ್ಸ್ ಮಾಡಿದೆ. ಎಷ್ಟು ಮಿನಿಮಮ್ ಎಷ್ಟು ಮಿಕ್ಸ್ ಮಾಡಬೇಕು?
ಇವಾಗ ಈ ಥರ ಬಕೆಟ್ ತಗೊಂತಾ ಇದೀರಾ ಅಂದ್ರೆ ಒಂದ್ 4 ಎಳ್ನೀರು ಮಾಡಿ ಸಾಕು, ಬೇಜಾನಾಗತ್ತೆ.
ಓಕೆ ಓಕೆ ಸೊ ಒಂದು 12 ಜನ ಕುಡಿಯೋದಕ್ಕೆ ಇಷ್ಟು ದೊಡ್ಡ ಬಕೆಟ್
ಬಿಟ್ಟು ರಿಯಲ್ ಎಲ್ಲ ತರ್ತೀವಲ್ಲ.
ಯಾವ್ದು
ಬೇಕೇ ಬೇಕು. ಸೊ ನೋಡ್ತಿದ್ರಲ್ಲ, ಈಗ ಫ್ರೂಟ್ ಜ್ಯೂಸ್, ಇದೇನಕ್ಕೆ ಫ್ರೂಟ್ ಜ್ಯೂಸ್ ಹಾಕ್ತಿದ್ದಾರೆ ನೋಡಿ. So Tropicana fruit juice mocktail ಮಾಡೋದಕ್ಕೆ ನೀವು ನೋಡ್ಬೋದು, ಫ್ರೂಟ್ ಜ್ಯೂಸ್ ಮಿಕ್ಸ್ ಮಾಡ್ತಾ ಇದೀವಿ.
Tropicana
ನೀವು ನೋಡ್ಬೋದು ಇಲ್ಲಿ ಹೆಂಗೆ ಇದನ್ನೇ ನಾವು ಕುಡಿಯೋದು. ಬಟ್ ಇದು ನೋಡಿದ್ರೆ ಕುಡಿಬೇಕು ಅಂತ ಅನ್ಸುತ್ತಾ? ಈಗ ನಾವು
pineapple and watermelon
pineapple and watermelon, ಒಂದು ನಿಮಿಷ ಇರು, ಒಂದು ನಿಮಿಷ. Wow, pineapple and watermelon ಮಗ, ಏನು ಮಚ್ಚ ಒಂಥರ ಇಲ್ವೇನೋ, ಹೆಂಗೋ ಕುಡಿತೀರಾ ಇದೆಲ್ಲ? ಇಲ್ಲ, ಬಾಳೆಹಣ್ಣು ಮಿಕ್ಸ್ ಮಾಡಿ, ಬಾಳೆಹಣ್ಣು.
ಪಿಚು ಪಿಚು ಆಗೋದು.
ಬಾಳೆಹಣ್ಣು ಸರಿ ಹೋಗಲ್ಲ ಪರಶು.
ಓಕೆ, ಎಲ್ಲ ಫುಲ್ಲು ಡ್ರೈ. ಸೊ ಈಗ ಇದನ್ನ ಮಿಕ್ಸ್ ಮಾಡ್ತಾರ ಇಲ್ಲ ಕೈಯಲ್ಲಿ ಮಿಕ್ಸ್ ಮಾಡ್ತಾರ, ಹೆಂಗ್ ಮಿಕ್ಸ್ ಮಾಡ್ತಾರೆ?
ಇಲ್ಲ, ಇದು ದೊಡ್ಡದು ಸ್ಟಿರರ್ ತಗೊಂಡು ನಾವು ಮಾಡ್ಬೋದು.
ವಾವ್, ನೋಡ್ತಾ ಇದ್ರೆ ಈಗಲೇ ಕುಡಿಬೇಕು ಅನ್ಸ್ತಿದೆ. ಈ ತರ ನೀವು ಕೂಡ ಮನೇಲಿ ಟ್ರೈ ಮಾಡ್ಕೊಳ್ಳಿ. ಕಮೆಂಟ್ ಸೆಕ್ಷನ್ ಹೇಳಿ ಇದಕ್ಕೆ ಏನಂತ ಹೆಸರಿಡ್ಬೋದು ಅಂತ. ನೀನೆಂತ ಹೆಸರಿಡ್ತೀಯ ಇದಕ್ಕೆ? Love mocktail. Wow, super ಕಣ, ಮೆಚ್ತೆ.
ಇದು ಕಲ್ಗಚ್ಚಿದ್ದಂಗಿದೆ. ಇವನು ಅದನ್ನ ಕಾಕ್ಟೇಲ್ ಅಂತ ಬೇರೆ ಹೇಳ್ತಾವನೆ, ಅದನ್ನ ನಾವು ಬೇರೆ ಕುಡಿಬೇಕು.
ಎಣ್ಣೆ ಬಂದ್ರೆ ಕಾಕ್ಟೇಲ್, ಎಣ್ಣೆ
ವಾಯ್ಸ್ ಸ್ಪ್ರೈಟ್.
ಈಗ ಸ್ಪ್ರೈಟ್ ಮಗ ಫುಲ್ ಆಗ್ತಾ ಇದ್ರು ಮಗ. ಪೆಪ್ಸಿ ಮಿಕ್ಸ್ ಮಾಡೋಣ. ಪೆಪ್ಸಿ ಬೇಡವಾ?
ಯಾಕೊಂದ್ ಕೆಲಸ ಮಾಡೋ,
ಇರೋ ಬರೋದೆಲ್ಲ. ಏ ಫುಲ್ ಹಾಕ ಹಾಕ ಹಾಕ. ಸೂಪರ್.
ಈ ನಂದಿನ ಅಂದ್ರೆ ಅದು
ಇದು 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 ವಾವ್. ಈಗ ಇದನ್ನ ಕುಡಿತಾರೆ 12 ಜನ. ಈ ಎಲ್ಲ ಮಿಕ್ಸ್ ಮಾಡಿ ಹೆಂಗ್ ಕುಡಿತಾರೆ ಅನ್ನೋದೇ ಮ್ಯಾಟ್ರ್ ಆಗುತ್ತೆ. ಈಗ ಕಲ್ಸಲ್ವಾ? ಏನ್ ಎಲ್ಲ ಕೊಳತೋಗಿರೋದನ್ನ ಅವ್ನ ಕೈ ಹಾಕ್ಬಿಟ್ಟು ಈ ತರನು ಕುಡಿಬೋದಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಇನ್ ಒಗ್ಗರಣೆ ಮಾಡೋದೇ ಅಂತಂದ್ರೆ
ಈಗ ಹೇ ಒಗ್ಗರಣೆ ಮಾಡೋದಕ್ಕೆ ತಂದವನೆ. ಅದಕ್ಕೆ ಹುಡುಗರುಗಳೆಲ್ಲ ಈ ಕೆಲ್ಸಗಳು ಮಾಡಕ್ ಹೋಗ್ಬಾರ್ದು.
ನಾನು ಹೇಗೆ ತಂದೆ ಅಂದ್ರೆ ಆಮೇಲೆ ಲೋಟಕ್ಕೆ ಹಾಕಕ್ಕೆ ಈಸಿ ಆಗುತ್ತೆ.
ಹೆಂಗಿದೆ ಮಗ? ಹೆಂಗಿದೆ ಹೆಂಗಿದೆ ಹೆಂಗಿದ್ಯೋ? ನೋ ಹೆಂಗಿದ್ಯೋ? ಹೆಂಗಿದೆ? Crazy crazy. ಕುಡಿ ಮಚ್ಚ, ನೀನ್ ಹೆಂಗಿದೆ ಅಂತ ಕುಡಿದು ನೋಡು. ಹಾಕೋ ಅವನಿಗೆ, ಅವನೊಂದು ಸ್ವಲ್ಪ ಹಾಕೋ, ಅವನು ಸ್ವಲ್ಪ ಹಾಕು,
ಚೂರ ಫುಲ್ಲ.
ಟೇಸ್ಟ್ ಅಷ್ಟೇ.
ಹಾಕೋ ಸ್ವಲ್ಪ ಟೆಸ್ಟ್. ಈಗಲೇ ಮಿಕ್ಸಿಂಗ್ ಮಾಡ್ತಾ ಇದ್ದಾರೆ. ಈಗ ಟೆಸ್ಟ್ ಮಾಡಿ ನಾನು ಇಲ್ಲ ಹೇಳ್ತೀನಿ ಹೆಂಗಿದೆ ಅಂತ. ವಾ ಫಕ್, ಜಾಸ್ತಿ ಕುಡಿಯೋಕ್ಕಾಗ್ತಿಲ್ಲ.
ಕುಡಿದ್ಬಿಡು ವಾಪಸ್ ಆಗ್ತೀಯಲ್ಲ ಲೋಪ.
ಕುಡಿದು ವಾಪಸ್ ಆಗಿ ಎತ್ಕೋತಾ ಇದ್ಕಣೋ. ನಮ್ಮ ಹುಡುಗರು ತಾನೆ, ಕುಡಿದು ಏನಾಗುತ್ತಾ? ತಪ್ಪೇನಿಲ್ಲ. ಇವಾಗ ಇಲ್ಲಿ ಮಿಕ್ಸಿಂಗ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಸ್ಟೆಪ್ ನಾನು ಹೇಳ್ತಾ ಹೋಗ್ತೀನಿ, ಬನ್ನಿ.
ನೆಕ್ಸ್ಟ್ ಸ್ಟೆಪ್ ಎಡಿಟ್ ಆಗಿರುತ್ತೆ.
ಈಗ ನಾವು ಹಾಕ್ಬೇಕು, ಕೊನೆಯದಾಗಿ ಹಾಕ್ಬೇಕು ನಾವು ಐಸು. ಇದನ್ನ ಏನಂತಾರೆ? Crushed ice of the
ಕ್ರಸ್ಟಡೈಸ್ ಅಲ್ಲಪ್ಪ, ಅದು ಕ್ರಸ್ಟ್ ಐಸ್ ಅಂತಾರೆ. ಸ್ವಲ್ಪ ಇಂಗ್ಲೀಷಲ್ಲಿ ಸ್ವಲ್ಪ ವೀಕು.
ಸೊ ಇವಾಗ ಮೆತ್ತಗೆ ಮೆತ್ತಗೆ ಹಾಕ್ಬೇಕು ನೋಡಿ. ಈ ತರ ಐಸ್ ಹಾಕಿದಾಗ ಇದು ಕೂಲ್ ಆಗುತ್ತೆ ಅಂಡ್ ಸಕ್ಕತ್ತಾಗಿರುತ್ತೆ.
ಆಯ್ತು, ಇವಾಗ ಯಾರು ಸ್ಟಾರ್ಟ್ ಮಾಡ್ತಾರೆ?
ತೋರಿಸಿ ತೋರಿಸು.
ನಾನೇನಾ?
ನೋಡಿ, ಐಸ್ ಹಾಕಿದಾಗ ಈ ಥರ ಆಗುತ್ತೆ.
ಯಾರು ಮಾತಾಡಬೇಡಿ ಬಾಯ್ಸ್. ಕಮಾನ್ ಕಮಾನ್. ವಾವ್, ಹೆಂಗಿದೆ ಎಲ್ಲ ಮಿಕ್ಸ್ ಆಗಿ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇದ್ದ ಒಂದು ಮಾಕ್ಟೈಲ್ ನ ಕುಡಿತಾ ಇರೋದು. ಸಿ, ಮಾಕ್ಟೈಲ್ ನೀವು ಕೂಡ ಮನೇಲಿ ಮಾಡ್ಕೋಬೇಕು ಅಂದ್ರೆ ನೀವು ಮಾಡ್ಬೇಕಾದ್ರೆ ಇಷ್ಟೇ, ವಿಡಿಯೋನ ಮತ್ತೊಮ್ಮೆ ನೋಡಿ, ನನಗೂ ವ್ಯೂಸ್ ಜಾಸ್ತಿ ಬರುತ್ತೆ ಅಂತ ಹೇಳ್ತಾ ಮುಂದೆ ಏನೇನಾಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಕಲ್ಸು ಮಗ, ಇನ್ನೇನು ಆ್ಯಡ್ ಮಾಡ್ಬೇಕಾ?
ಇನ್ನ ಇಲ್ಲ, ಇನ್ನ ಇತ್ತು ಅಂದ್ರೆ ಮುಂದೆ ನಿಮ್ಗೆ ಗೊತ್ತಾಗುತ್ತೆ ಅಪ್ಡೇಟ್ಸ್.
ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದೇನಂದ್ರೆ ಮೇನ್ ಥಿಂಗು, ಅಕಸ್ಮಾತ್ ನೀವು ಸೌಟ್ ಇಲ್ಲ ಅಂತ ಅನ್ಕೊಳ್ಳಿ, ಸಡನ್ ಆಗಿ ಬಾಯ್ಸು ಕೈ ಹಾಕಿ ಕೈ ಹಾಕಿ ಕಲ್ಸಿ, ಏನ್ ಪ್ರಾಬ್ಲಮ್ ಇಲ್ಲ.
ಈ ಥರ ಸಾಸಿವೆ.
ಈ ತೊಳಿದರ ಕೈಗಳು ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ನಾನು ಹೇಳಕ್ಕೆ ಇಷ್ಟ.
ಹೌದು,
ಉಪ್ಪು ಹಾಕೋದು ಇದಾಗಕ್ಕೆ ಹೋಗ್ಬೇಡಿ, ಈ ಕೈ ಹಾಕಿ.
ಲೆಫ್ಟ್ ಹ್ಯಾಂಡ್ ಹಾಕ್ಬೇಡಿ ಅಷ್ಟೇ, ರೈಟ್ ಹ್ಯಾಂಡ್ ಹಾಕಿ.
ಓಕೆ ಯಾ, ಇಲ್ಲಿ ಸಾಕು.
ಅದು ಇರ್ಲಿ ಬಿಡಿ ಸಾಕು.
ಇವಾಗ ಇದು ಸ್ವಲ್ಪ ಐಸ್ ಆಗಿ ಸ್ವಲ್ಪ ನಾವೇನ್ ಮಾಡ್ತೀವಿ, ಫ್ರೀಸಲ್ಲಿ ಇಡ್ತೀವಿ ಇದನ್ನ.
ಒಬ್ಬೊಬ್ರು ಒಂದೊಂದು ಏರಿಯಾ ತಗೊಂತವ್ರೆ ಕಾನ್ಫರ್ಮ್ ಮಾಡೋಣ ಅಂದ್ಬಿಟ್ಟು.
ಫ್ರೀಸಲ್ಲಿ ಇಡೋದು. ಹೆಂಗಿದೆಯೋ ಟೇಸ್ಟು? ಚೆನ್ನಾಗಿದೆಯಾ? ಓ ಚಿಂದಿ ಚಿಂದಿ. ಬಾಯ್ಸ್ ಅಂದ್ಮೇಲೆ ನೀವು ನೋಡ್ಬೋದು ಗೇಮ್ಸ್ಗೇನು ಮೋಸ ಇಲ್ಲ. ಸೊ ನೋಡ್ಬೋದು ಅವರು ಎಷ್ಟು ಚೆನ್ನಾಗಿ ಗೇಮ್ಸ್.
ಸ್ವಲ್ಪ
ಹೇ ಹಾಯ್ ಹೇಳು ವೆಂಕಿ, ಹಾಯ್ ಮಾಡಿ, ಎಲ್ಲರೂ ಹಾಯ್ ಮಾಡಿ.
ಆದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ.
ಸೊ ಇದು ಈ ಗೇಮ್ ಹೆಸರು ಏನು ಹೇಳಿ? ಸೀಕ್ವೆನ್ಸ್. ಇದನ್ನ ಹೇಳ್ಕೊಟ್ಟಿದ್ದು ಬಡ್ಡಿ ಮಗ ಇವನೇ.
ನಾನೇ ಹೇಳ್ಕೊಂಡಿದ್ದು.
ಅನಿರುದ್ಧ್ ರವಿಚಂದ್ರನ್.
ಗೈಸ್, ಈಗ ಮೇನ್ ಥಿಂಗು, ಈ ನೈಟು ನಾವು ಫುಡ್ ತರಲೇಬೇಕು. ಸೊ ಆದ್ರಿಂದ ಫುಡ್ಡು ಎಲ್ಲಾನು ಪ್ಯಾಕ್ ಮಾಡಿ ತೊಗೊಂಡಿದ್ದೀವಿ. ಸಿ, ನಮ್ಮಂಥ ಬಾಯ್ಸ್ಗೆ ಹೊರಗಡೆ ಹೋಗಿ ಸುಮ್ಮನೆ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ನೀಟಾಗಿ ಫ್ರೆಂಡ್ಲಿ ಬಜೆಟಲ್ಲಿ ರೋಡ್ ಸೈಡಲ್ಲಿ ಯಾವ ಫುಡ್ ಸಿಗುತ್ತೋ ಅದನ್ನು ಎತ್ಕೊಂಡ್ಬಂದ್ಬಿಡ್ತೀವಿ.
ಯಾವ್ದು ಕೊಟ್ಟರು ದೇವ್ರ ಥರ ಎಂಜಾಯ್ ಮಾಡಬೇಕು, ಅದೇ ನಮ್ಮ ಪಾಲಿಸಿ.
ಅದೇ ಅಷ್ಟೇ, ಬಾಯ್ಸ್ ಪಾಲಿಸಿನೇ ಅದು. ನಮಗೆ ರೆಸ್ಟೋರೆಂಟ್ ಗಿಸ್ಟೋರೆಂಟ್ ಅಂತ ಏನಿಲ್ಲ, ರೋಡ್ ಸೈಡ್ ಎಂಥ ಫುಡ್ ಸಿಕ್ಕಿದ್ರು ತಿನ್ನೋದೇ ನಾವು. ಸೊ ಎಲ್ಲ ತೊಗೊಂಬಂದಿದ್ದೀವಿ. ಮ್ಯಾಂಡೇಟರಿ ನ್ಯೂ ಇಯರ್ ಅಂದಮೇಲೆ ಏನಿರ್ಬೇಕು ಮಗ?
ಕೇಕ್.
ಸೊ ಮ್ಯಾಂಡೇಟರಿ ಕೇಕು ಕೂಡ ಇಲ್ಲೇ ಇದೆ. ಆ ಬೇವರ್ಸಿ ನಾನು ಟೇಸ್ಟ್ ಮಾಡ್ತೀನಿ ಇವಾಗ.
ಬೇಗ
ಕ್ರೇಜಿ ಆಗಿದೆ ಆ್ಯಕ್ಚುಲಿ, ನಿಜ ನಂಗೆ ಸಖತ್ ಇಷ್ಟ ಆಯಿತು. Fruit juice, mix fruit juice, lychee ಅದು ಇದೆಲ್ಲ ಮಿಕ್ಸ್ ಆಗಿ, ಆಮೇಲೆ ಫ್ರೂಟ್ಸು ವಾಟರ್ ಮೆಲನ್ ಆಗಿರ್ಬೋದು, ಪೈನಾಪಲ್ ಎಲ್ಲ ಮಿಕ್ಸ್ ಆಗಿ ನಿಮ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ದಯವಿಟ್ಟು ನೀವು ಮನೇಲಿ ಟ್ರೈ ಮಾಡಿ. ಈ ಥರದ ಪಾರ್ಟೀಸ್ಗಳೆಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆ ಇದ್ದಾಗ 100% ಮಿಕ್ಸ್ ಮಾಡ್ಕೊಂಡು ಕುಡೀರಿ. ನೀವು ಏನು ಬೇಕಾದ್ರೂ ಮಿಕ್ಸ್ ಮಾಡ್ಕೊಬೋದು. ಬರೀ ಇದು ಈಗ ನಾವು ಬರೀ ಫ್ರೂಟ್ ಜ್ಯೂಸ್ ಅದನ್ನೇ ಮಿಕ್ಸ್ ಮಾಡಿದ್ವಿ, ನಾವು ಪ್ಯೂರ್ ಮಾಕ್ಟೇಲ್ ಮಾಡ್ತಿದ್ವಿ. ನೀವು ಕಾಕ್ಟೇಲ್ ಮಾಡ್ಕೊಳ್ಳಿ ಅಥವಾ ಬೇರೆ ಏನಾದರೂ ಬ್ರ್ಯಾಂಡ್ಗಳನ್ನ ಮಿಕ್ಸ್ ಮಾಡ್ಕೊಳ್ಳಿ. ಬ್ರ್ಯಾಂಡ್ ಅಂದರೆ ಕ್ಲೋತಿಂಗ್ ಬ್ರ್ಯಾಂಡ್ ಆಗಿರ್ಬೋದು, ಆ ಥರದ ಬ್ರ್ಯಾಂಡ್ಗಳನ್ನ ಮಿಕ್ಸ್ ಮಾಡಿಕೊಂಡು ನೀವು ಕುಡೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಬಾಯ್ಸ್ನ ಕೇಳೋಣ, ಮಗ ಹೆಂಗೆ ಅನಿಸ್ತು ಟೇಸ್ಟು?
ಆಕ್ಚುಲಿ ಚೆನ್ನಾಗಿದೆ. ನಾವು ಫಸ್ಟ್ ಅನ್ಕೊಂಡಾಗ ಫ್ರೂಟ್ಸ್ ಜಾಸ್ತಿ ಅನ್ಕೊಂಡ್ವಿ, ಬಟ್ ಇಷ್ಟು ಫ್ರೂಟ್ಸ್ ಬೇಕಾಗತ್ತೆ, ಸರಿ ಹೋಗುತ್ತೆ ಹುಷಾರು.
ಓಕೆ ಓಕೆ, ಸೂಪರ್ ಮತ್ತೆ ಸೂಪರ್. ಚೇರ್ಸ್ ಹೊಡಿ, ಚೇರ್ಸ್ ಹೊಡಿ ಹೊಡಿ.
ಬಟ್ ಒಂದ್ ಹೇಳೋದು ಏನಂತ ನಾವು ತಪ್ಪು ಕಲ್ತಿರೋದಂದ್ರೆ, ಪೇಪರ್ ಕಪ್ಗಿಂತ ನೀವು ಪ್ಲಾಸ್ಟಿಕ್ ತಗೊಳ್ಳಿ, ತುಂಬಾ ಹೊತ್ತು ಇಟ್ರೆ ಮೆತ್ತಗಾಗೋಗ್ತದೆ.
ಹೌದು, ಪ್ಲಾಸ್ಟಿಕ್ ಅಲ್ಲಿ ಚೆನ್ನಾಗಿರುತ್ತೆ, ಮೆತ್ತಗಾಗ್ಬಿಡುತ್ತೆ. ಹೌದೌದು, ಆಲ್ರೆಡಿ ಮೆತ್ತಗಾಗ್ಬಿಡುತ್ತೆ.
100 ರೂಪಾಯಿ ಕೊಟ್ಟಿದ್ದು ವೇಸ್ಟ್ ಆಗೋಯ್ತು. ಹ್ಯಾಪಿ ಹೋಮ್ಸ್ ದರಿದ್ರ.
ಮತ್ತೆ ಅದೆಲ್ಲ ಏನ್ ಮಾಡಕ್ಕಾಗಲ್ಲ, ಬೈತಾರೆ ಕಣ. ನೀನ್ ಕುಡ್ದಲ್ಲ, ಹೆಂಗ್ ಅನ್ಸ್ತು ಮತ್ತೆ?
ಸೂರಿ ಯಾವ ಏರಿಯಾ?
ಸೂಪರ್ ಆಗಿದೆ. ನಾನು ಕುಡ್ದೇ ಇಲ್ಲ, ಆದ್ರೆ ಸೂಪರ್ ಆಗಿದೆ.
ಸೂಪರ್. ಯಾವ ಧೈರ್ಯದ ಮೇಲೆ ಹೇಳ್ಬಿಟ್ಟ ನೀನು? ಎಷ್ಟು ಮಚ್ಚ ಇದು
ತುಂಬಾ ಚೆನ್ನಾಗಿದೆ. ಮೇನಾಗಿ ಏನು ಅಂದರೆ ಎಲ್ಲ ಫ್ರೂಟ್ಸ್ ಹಾಕಿರೋದ್ರಿಂದ ತುಂಬ ಹೆಲ್ತಿ ಡ್ರಿಂಕು. ನಾವು ಈ ನ್ಯೂ ಇಯರ್ಗೆ ಒಂದು ಹೆಲ್ತ್ ಬಗ್ಗೆ ಯೋಚನೆ ಮಾಡಿ, ಯಾಕಂದರೆ ನಾವುಗಳೆಲ್ಲ ಬರೀ ಈ ಪಿಜ್ಜಾ, ಬರ್ಗರು, ಮಣ್ಣು ಮಸಿ ಬರೀ ಇಂಥದ್ದೇ ನಾವು ಮಾಡ್ತಾ ಇರ್ತೀವಿ. ಸೊ ನಾವು ಫಸ್ಟ್ ಟೈಮ್ ನಾವು ಪ್ಲ್ಯಾನ್ ಮಾಡಿದ್ದು, ನಾವು ಪ್ರಶು ಎಲ್ಲ ಸೇರಿಕೊಂಡು ಯಾಕೆ ನಾವು ಬರೀ ಫ್ರೂಟ್ಸ್ದು ಇದು ಮಾಡಿ ಫ್ರೂಟ್ ಶೇಕ್ ಥರ ಹೆಲ್ತಿಯಾಗಿ ಸ್ಟಾರ್ಟ್ ಮಾಡಬಾರ್ದು ಅಂತ. ಸೊ ಹೆಲ್ತಿಯಾಗಿರೋ ಶೇಕ್ ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ. ಏನು ಅಂದರೆ ಹಾಕೋದು ಹಾಕ್ಬಿಟ್ಟಿದ್ದೀವಿ, ಇಷ್ಟು ಮಾಡ್ಬಿಟ್ಟಿದೀವಿ, ಹೆಂಗ್ ಕುಡಿದು ಖಾಲಿ ಮಾಡೋದು ಇಷ್ಟೊಂದನ್ನ ಅಂದ್ಬಿಟ್ಟು ಇದಾಗ್ತಿದೆ.
ಅನ್ನೋದೇ ದೊಡ್ಡ ಚಾಲೆಂಜು. ಬಟ್ ಇಲ್ಲ, 12 ಜನ ಇದ್ದಾರೆ.
ಬಟ್ ಹೆಲ್ತಿ ಡ್ರಿಂಕು ತುಂಬಾ ಒಳ್ಳೇದು. ಸೊ ನೀವು ಸ್ಟೆಪ್ಸ್ ಎಕ್ಸ್ಪ್ಲೇನ್ ಮಾಡಿದ್ರೆ ವಿಡಿಯೋದಲ್ಲಿ, ದಯವಿಟ್ಟು ಆ ಸ್ಟೆಪ್ಸ್ನ ಫಾಲೋ ಮಾಡಿ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಸಖತ್ ಮಜಾ ಬರ್ತಾ ಇದೆ. ನ್ಯೂ ಇಯರ್ ಈ ತರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ತುಂಬಾ ಖುಷಿ ಇದೆ.
ಸೊ ಬಾಯ್ಸ್, ಹೆಂಗಿದೆ ಮಗ ಫೀಲು? ಇನ್ನೂ ಟೇಸ್ಟ್ ಮಾಡಿಲ್ಲ ತಾನೆ?
ಇನ್ನ ಟೇಸ್ಟ್ ಮಾಡ್ಬೇಕು.
ಆಲ್ರೆಡಿ ಏನೋ ಹಿಂಗೆ ಆಡ್ತಿದ್ಯಾ? ಈಗ ಕೇವಲ ಕೆಲವೇ ಕ್ಷಣಗಳಲ್ಲಿ ನಾವು ನ್ಯೂ ಇಯರ್ ನ ಸೆಲೆಬ್ರೇಟ್ ಮಾಡೋದಕ್ಕೆ ನಮ್ಮ ಅಪಾರ್ಟ್ಮೆಂಟ್ ಕೆಳಗಡೆ ಡಿಜೆ ಪಾರ್ಟಿನ ಆರ್ಗನೈಸ್ ಮಾಡಿದ್ರೆ. What is DJ guys?
Disco jockey.
Disco jockey DJ ಅಂದ್ರೆ?
ಡಿಸ್ಕ್ ಜಾಕಿ ಹೌದು, ಡಿಸ್ಕ್
ಮತ್ತೆ ಏನು?
ಏಯ್ ತಪ್ಪು,
ಜಾಕಿ.
ಮತ್ತೆ
ಡಿಜೆ ಅಂದ್ರೆ ಡಿಜೆ.
ಜಗನ್ನಾಥ.
ಡಿಜೆ ಅಂದ್ರೆ ಡಿಜೆ. ಸೊ ಏನಂದ್ರೆ ಡಿಜೆನ ಇವಾಗೆಲ್ಲ ನಾವು ಎಂಜಾಯ್ ಮಾಡಕ್ ಹೋಗ್ತಿದೀವಿ. ಈ ಅಪಾರ್ಟ್ಮೆಂಟ್ಗಳಲ್ಲಿ ಎಲ್ಲಿಂದನೋ ಬಂದಿರೋರು ಅವ್ರ ಭಾಷೆನ ಎತ್ತಿಡಿಬೇಕು ಅಂತ ನೋಡ್ತಾರೆ. ಆದರೆ ನಾವು ಕನ್ನಡದವ್ರು ಬಿಡಲ್ಲ. ಎಲ್ಲೇ ಹೋಗಲಿ ಎಲ್ಲೇ ಇರಲಿ ಕನ್ನಡ ಸಾಂಗ್ಸ್ ಹಾಕಲೇಬೇಕು ಅಂತ ಹೇಳಿ ಹೇಳ್ತೀವಿ. ಹಾಗಂತ ಕನ್ನಡನೇ ಹಾಕಬೇಕು ಅಂತ ಏನು ಹೇಳಲ್ಲ. ಕನ್ನಡದ ಸಾಂಗು, ಕನ್ನಡದ ಗಂಧ, ಕನ್ನಡದ ಹಾಡುಗಳನ್ನು ಅವರು ಕೂಡ ನಮ್ಮ ಥರನೇ ಕೇಳಲಿ ಅನ್ನೋದು ನಮ್ಮ ಆಸೆ. ಕಳ್ಳನ್ ಮಕ್ಕಳು, ಈ ಕಳ್ಳನ್ ಮಕ್ಕಳು ನುಗ್ತವ್ರೆ ನೋಡಿ, ನುಗ್ತವ್ರೆ, ಕಳ್ ಬಿಡ್ರಿ ನುಗ್ತವ್ರೆ, ನುಗ್ಗು ಮೋಸ ಮಾಡ್ತಾರೆ, ಪಾಸ್ ತಗೊಂಡಿದ್ರೆ. ಸೊ ಏನಪ್ಪ ಕತೆ ಅಂದರೆ ಅಲ್ಲಿ ಎಂಟ್ರ್ ಆಗೋಕ್ಕೆ ಪಾಸ್ ಬೇಕಾಗಿತ್ತು. Passes 10 o'clock close. So ನಾವು ಹೋಗಿದ್ದು 11:45 ಹಂಗೆ. ಸೊ ಎಂಟ್ರಿ ಆಗೋಣ ಅಂತ ಅಂದ್ಕೊಂಡ್ವಿ. ಅವ್ರು ಹೇಳಿದ್ರು ಪಾಸಸ್ ಇಲ್ಲ ಸರ್ ಅಂತ. ಸೊ ಪಾಸಸ್ ಇಲ್ಲ ಅಂದಮೇಲೆ ಹೊರಗಡೆ ಡ್ಯಾನ್ಸ್ ಮಾಡಿ ಏನು ಯೂಸ್ ಇಲ್ಲ, ಹೋಗೋಣ ಅಂತ ನಾನು ಹೇಳ್ತಿದ್ರೆ, ಇಲ್ಲ ಮಗ ಟ್ರೈ ಮಾಡೋಣ, ಅಲ್ಲಿ ಸೆಕ್ಯೂರಿಟಿ ಇದ್ದಾರೆ, ಒಳಗಡೆ ಹೋದರೆ ಪಕ್ಕ ನಮ್ಮನ್ನು ಬಿಟ್ಟೇ ಬಿಡ್ತಾರೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ನೋಡಿದ್ರೆ ಬಿಟ್ಟೇ ಬಿಟ್ಟರು, ಒಳಗೆ ಹೋಗೇ ಬಿಟ್ಟರು. ಅವರಿಬ್ಬರು ಹೋದ್ಮೇಲೆ ನಾವು ಹೋಗದೆ ಇರ್ತೀವ? ನಾವು ಹಂಗೋ ಹಿಂಗೋ ಹೇಳಿ ಒಳಗೆ ಹೋಗೇ ಬಿಟ್ವಿ. ಎಂಡಿಂಗ್ ಎಂಡಿಂಗ್ ಚೋಡೋ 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 ಎಂಡಿಂಗ್ ಚೋಡೋ ಕೋಯಿನ ಚೋಡೋ ಚೋಡೋ ಚೋಡೋ. ಏ ಬನ್ನಿ ಬನ್ನಿ ಬನ್ನಿ, ಎಲ್ಲ ಬನ್ನಿ, ನಮ್ಮವ್ರು ಬಂದ್ಬಿಡಿ. ಏ ಬಾಯ್ಸ್. ಬಿಟ್ಟಿದ ತಕ್ಷಣ ಬಾಯ್ಸ್ಗೆಲ್ಲ ಫುಲ್ ಖುಷಿ ಆಗೋಯ್ತು. ಆದರೆ ಮರ್ಯಾದೆ ಹೋಯ್ತು. ಏನಲ್ಲ ನಿಮ್ಮ ಅಪಾರ್ಟ್ಮೆಂಟಾಗಿ ನೀನೇ ಟಿಕೆಟ್ ತೊಗೊಂಡಿಲ್ವ ಡಿಜೆಗೆ ಅಂತ. ಬಟ್ ಡಿಜೆಗೆ ಟಿಕೆಟ್ ಇರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈಗ ಡ್ಯಾನ್ಸ್ ಮಾಡೋ ಟೈಮ್ ನೋಡಿ ಹೇಗಿದೆ ಅಂತ.
ಆಗಿತ್ತು.
ಫುಲ್ ಎಂಜಾಯ್ ಮಾಡಿದ್ರಾ?
ಮಸ್ತಾಗಿ ಎಂಜಾಯ್ ಮಾಡಿದ್ವಿ. ಬರೀ 50%, ಇನ್ನು 50% ಹೌಸ್ ಪಾರ್ಟಿಲಿ ಇರುತ್ತೆ.
ಎಸ್ ಲೇ ಹ್ಯಾಪಿ ನ್ಯೂ ಇಯರ್. ಏನ್ ವಿಚಿತ್ರವಾಗಿ ಹೇಳಿದ್ರು. ಏ ಕಮಾನ್, ವೈಡ್ ಆಂಗಲ್, ವೈಡ್ ಆಂಗಲ್ ಇರೋದೇ ಇಷ್ಟು. 2 1. ಹ್ಯಾಪಿ ನ್ಯೂ ಇಯರ್ ಹೇಳ್ರು. 3 2 1. ಒಬ್ರೇ ಕರೆಕ್ಟ್ ಹೇಳ್ರ. ಹ್ಯಾಪಿ ನ್ಯೂ ಇಯರ್ ಹೇಳ್ಬೇಕು. 3 2 1 ಗೋ. ಏಯ್ ನಿನ್ ಕನ್ಸಲ್ವೇನಾ?
ಲೌಡೆ
ಲೌಡೆ ನೋಡಿ, ಕೆಟ್ಟ ಮಾತು, ಲೌಡೆ ಏನೋ ಕೆಟ್ಟ ಮಾತು ಮಾತಾಡ್ತಾರೆ. ತಂದೆ ತಾಯಿ ಕಷ್ಟ
ನನ್ ಜಾಬ್ ನಾವು ಶಿಫ್ಟ್ ಮಾಡ್ಕೊಂಬಿಟ್ಟು ಅವ್ನು ಹಾಕೊಂಡ್ಬಿಡು.
ತಂದೆ ತಾಯಿ ಕಷ್ಟಪಟ್ಟು ಓದಿಸಿದ್ರೆ ಲೌಡೆ. ಈ ತಪ್ಪುಗಳನ್ನ ನೋಡಿ.
ನ್ಯೂ ಇಯರ್ ದಿನ ಒಳ್ಳೆ ಮಾತಾಡೋದು.
ಎಂತವ್ರನ್ನ ಫ್ರೆಂಡ್ ಮಾಡ್ಕೊಂಡಿದ್ರೆ ನಾಚಿಕೆ ಆಗುತ್ತೆ ನಮ್ಗೆ.
ಮಾರ್ಸ್ ಮಣಿ ಆಲ್ರೆಡಿ ಮಾರ್ಸಣ್ಣವ್ರೆ.
ಏನಕ್ಕೆ ಹಂಗಂತೀಯ ಕೆಟ್ಟ ಮಾತು? ನೆಕ್ಸ್ಟ್ ಟೈಮ್ ಏನು ಅನ್ಬೇಡ.
2024 ಅಲ್ಲಿ ಫಸ್ಟ್ ಪದ ಉಪಯೋಗಿಸಿದ್ದೆ.
ಹಾ, ಕೆಟ್ಟ ಮಾತು.
ಜೀಮಣಿ ಅಂದ್ರೆ ಏನು?
ಜೀಮಣೆ ಅಂದ್ರೆ
ಗಾಂಡು ಗಾಂಡು.
ಏನ್
ಮಚ್ಚ ಇಡೀ ವರ್ಷ
ನೀನ್ ನಾಚಿಕೆ ಮನೆ ಮರ್ಯಾದೆ ಅದು ಇದು
ನಮ್ ಗ್ಯಾಂಗ್ ಅಲ್ಲಿ ಅತಿ ಹೆಚ್ಚು ಕೆಟ್ಟ ಮಾತಾಡೋದು ಅವನೇ ಗೈಸ್ ನೋಡಿ.
ಅವನೇ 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 ಅವನೇ.
ಅವನಾದ್ಮೇಲೆ
ನಾಚಿಕೆ ಆಗುತ್ತೆ ನಮ್ಗೆ. ಥು, ಏನ್ ಮಾತಾಡ್ತೀರೋ
ನಂಗೂ ಅಸಹ್ಯ ಆಗುತ್ತೆ ಫ್ರೆಂಡ್ಸ್. ಏಯ್, ಕೇಕ್ ಕಾಯ್ತಿದ್ಯಾ ಸೈ ಬಾ.
ಇವ್ನು ಸಲಾಡ್ ಟೋಲ್ ಬರ್ತಿದ್ರೆ ಗೈಸ್.
ಪ್ರಶಾಂತ್ ನೀಲ್ ಅವ್ರ ಕ್ಲೋಸ್ ಫ್ರೆಂಡ್, ಶೇಷ ಅವರ ಸ್ವಂತ ಬ್ರದರ್.
ಹುಟ್ಟುಹಬ್ಬದ
ಹ್ಯಾಪಿ
ಹ್ಯಾಪಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಅಕ್ಕ ಬರ್ತಾ ಇಲ್ಲ
ಒಂದ್ ಕೆಟ್ಟ ಪದ, ಒಂದ್ ಕೆಟ್ಟ ಪದ ಹೇಳ್ದ.
ಮಚ್ಚ.
ಒಂದು ಮೊದಲನೇ ಕೆಟ್ಟ ಪದ.
ಮ್ಯಾಚ್ ಬಾಕ್ಸ್ ಇಲ್ವಾ?
ಲೋ, ನನ್ನ ಫ್ರೆಂಡ್ ಹಿಂಗೆ ಹಚ್ಚಕ್ ಕುಂಡಿಗೆ ಹಚ್ಬಿಟ್ಟಿತ್ತು.
ಮ್ಯಾಚ್ ಬಾಕ್ಸ್ ಇಲ್ವಾ?
ನೀಟಾಗಿ ಹಚ್ಚು ಅದನ್ನ. ಹಚ್ಚುವ ಹಚ್ಬಿಡಪ್ಪ, ಇಲ್ಲಿ ಹಚ್ಬಿಡು. ಏ, ನೀಟಾಗಿ ಹಚ್ಚಲೇ ಶಿಷ್ಯ ಕೊಂಡಿ. ಹಚ್ಚು, ಹಚ್ಚುವ ಪ್ರಯತ್ನ. ಅರೆ ಬಾರ ಇಲ್ಲಿ.
ನಕ್ಕನ ಒಂದು ಫ್ರೀಯಾಗಿ ಕೊಟ್ಟಾಗಲೇ ಅನ್ಕೊಬೇಕಿತ್ತು ನೀನು ಇದು ತುಸ್ಸು ಅಂತ.
ಮ್ಯಾಚ್ ಬಾಕ್ಸ್ ಇಲ್ವಾ?
ಎರಡನೇ ನಕ್ಕನನ್ನು ಕೆಟ್ಟ ಪದವನ್ನು ಬಳಸಿದ್ದಾರೆ ನಮ್ಮ ರಾಘವ್ ಅವರು.
ಪ್ರಶು, ಪ್ರಶು, ಒಂದು ಮ್ಯಾಚ್ ಬಾಕ್ಸ್ ತಗೋ. ಮ್ಯಾಚ್ ಬಾಕ್ಸ್ ತಗೋ, ಹೇಳ್ತೀನಿ ತಗೋ.
ಯಾಕೋ ಏನಾಯ್ತು?
ಮ್ಯಾಚ್ ಬಾಕ್ಸ್ ಅವನ ಹತ್ರ ಏನಕ್ಕೆ ಇರುತ್ತೆ ಹೇಳು?
ಒಳಗಡೆ ಹೇಳ್ತೀಯಾ?
ಒಳ್ಳೆಯವನು ಅವನು.
ಇವ್ನು ನೋಡಿ ಎಷ್ಟು ಕೆಟ್ಟ ಕೆಲಸ ಮಾಡಿರ್ಬೋದು.
ಏ ಇಲ್ಲ ಇಲ್ಲ.
ಓ, ಕೊನೆಯಲ್ಲಿ ಬಂದು ಉಲ್ಟಾನ.
ಇಂಥ ಗ್ರಾಮೀಣ ಪ್ರತಿಭೆಯನ್ನು ನೀವು ಪ್ರೋತ್ಸಾಹಿಸಿ
ದಯವಿಟ್ಟು
ಪ್ರೋತ್ಸಾಹಿಸಿ. ಅಣ್ಣ, ನಿಮ್ಮ ಹೆಸರು?
ಸಾಧನೆ ತೋರಿದ ನಿಮಗೆಲ್ಲ.
ಅಣ್ಣ, ನಿಮ್ಮ ಹೆಸರು?
ಹರಿ ದೇವ್ರಿಗಿಂತ
ಹೆಸರು ಹೇಳಿ. ಹರಿ. ಹರಿ ಅವ್ರಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಅಷ್ಟೇ, ಎಲ್ಲಾದ್ರಿಂದ ಬೆಲ್ ಬಟನ್ ಒತ್ತಾ ಇರಿ ಅಂತ ಹೇಳೋದು ಇಷ್ಟಪಡ್ತೀವಿ.
ಮತ್ತೆ ಹುಟ್ಟಿ ಬಾ.
ಮಚ್ಚ, ಇವಾಗ ಹತ್ಸಕ್ಕಾಗಲ್ವೇನೋ?
ಲೈಕ್ ಮ್ಯಾಚ್ ಬಾಕ್ಸ್ ಕೊಡು, ಅದಕ್ಕೆ ಹೇಳ್ತೀವಿ.
ಲೇ, ಈ ಕಡೆನೆ ಬರುತ್ತೆ ನಿಂಗೆ.
ಲೋ,
ಬಗ್ಗನ್ ಬಗ್ಗನ್ ಬಿಡು ಇಲ್ಲಿ
ಇರೋ ಇವ್ನು. ಏ, ನೋಡ್ಕೊಂಡು ಪಟಾಕಿ ಹಚ್ತಿದ್ದಿಲ್ಲ ಮನೇಲಿ.
ಮಚ್ಚ. ಅದು ಕುಯ್ಯನ್ ಬಿಡುತ್ತೆ ಮಚ್ಚ.
ಯಾಕೆ?
ಅದು ಇದು ಡಮ್ ಅಂತದ, ಅದು ಕುಯ್ಯನ್ ಅಂತದೆ.
ಹಾ, ಹ್ಞೂ ಮಚ್ಚ. ಆ ತುಂಬಾ ಚೆನ್ನಾಗಿ ಬಂತು. ಬೆವರೆಲ್ಲ ಬರ್ಸ್ಕೊಂಡ್ ಮಾಡ್ದ, ಏನಾಗಿಲ್ಲ. ಬನ್ನಿ, ಇನ್ನೇನು ಮಾಡೋಕ್ಕಾಗಲ್ಲ, ಅದು ಹತ್ಸಕ್ಕಾಗಲ್ಲ. ಬನ್ನಿ, ಅದು ಅದ್ರ ಪವರ್ ಇಲ್ಲ. ಒಂದ್ ಕೆಲಸ ಮಾಡಿ ಸಂದೀಪ್, ಸುಟ್ಬಿಟ್ಟು ಇಟ್ಕೊಂಬಿಡಿ ಒಳಗೆ. ಕೆಟ್ಟ ಪದ ಎಲ್ಲವೂ ಇರ್ಲಿಲ್ಲ, ದಯವಿಟ್ಟು ಕ್ಷಮೆ ಇರ್ಲಿ.
ಬ್ಲೋ ಮಾಡು.
ಉಫ್ಫು. Happy new year, happy new year, happy new year.
ಯಾಕೋ Nagarabhavi ವಿಗ್ರಹಗಳನ್ನು
ಕೇಕನ್ನು cut ಮಾಡ್ಕೊಳ್ಳಿ, ನಾಚ್ಕೊಂಡ್ ಮಾಡ್ಕೊತಾವೆ ಹೆಂಗ್ಸು ಅಥವಾ ಗಂಡ್ಸು. Happy new year, happy new year, happy new year. Cake ತಿಂತಿದ್ರು. Happy new year. ಈ ಕೈ ಎಲ್ಲೆಲ್ಲಿ ಹೋಗಿತ್ತು ಅಂತ ಅವ್ರಿಗೂ ಚೆನ್ನಾಗಿ ಗೊತ್ತು. ಬರಬೇಕು, ಸಾಲಾಗಿ ಬರಬೇಕು ಅಮ್ಮ.
ಐಡಿಯಾನೇ ಆಗ್ಲಿಲ್ವಲ್ಲ ಇವು, ಐಡಿಯಾನೇ ಸಾಧನೆ ತೋರಿದ ನಿಮಗೆಲ್ಲ.
ಏ, ಇಲ್ಲ. ಒಮ್ಮೆ ಅದನ್ನ ತಿಂದು ಬಿಡು ತಮ್ಮ. ಯಾಕೆ ಕೇಕ್ ಅನ್ನು ತಿನ್ನುತ್ತಿಲ್ಲ ಬಾಯ್ಸ್? ವೈ, ಏನಾಯ್ತು? ಕೇಕ್ ಯಾಕೆ ತಿಂತಿಲ್ಲ? ಲೋ, ಯಾಕೆ ಕೇಕ್ ತಿಂದಿಲ್ಲ ನೀವೇನ್? ನೀನ್ ತಿನ್ನಪ್ಪ, ನೀವೇನ್ ಕೇಕ್ ತಿನ್ನು, ನೀವೇನ್ ಒಂದರ ತಿನ್ನು. ಏಯ್, ತಿನ್ನು ತಿನ್ನು, ಸಮಾಧಾನ ತಿನ್ನು, ಏನಾಗಲ್ಲ ಕ್ಯಾಮ್ರಾ ಮುಂದೆ. ಅಯ್ಯೋ, ನಂದು ನಾನೇ ತಿನ್ನಕ್ಕಾಗಲ್ಲ, ದಯವಿಟ್ಟು ನೀವು ತಿನ್ನಿಸ್ಬೇಕು. ಒಂದು ಸಮಾಧಾನ ತಿನ್ನು, ಇಲ್ಲ ಕ್ಯಾಮ್ರಾ ಮುಂದೆ. ತಿಂದ. ಸೊ ಗೈಸ್, ಯಾಕೆ ಇಷ್ಟೊಂದು ನಾನು ಕೇಕ್ ತಿನ್ಸಿದ್ರೆ ಭಯ ಪಡ್ತಿದ್ದಾರೆ ಅಂತ ನಿಮ್ಗೆಲ್ಲ ಡೌಟ್ ಇದ್ರೆ ನೀವು ಮಾಡ್ಬೇಕಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ನಿಮ್ಮ ಉತ್ತರನ ಕೊಡ್ಬೋದು. ಈ ಉತ್ತರನ ಸರಿಯಾಗಿ ಕೊಟ್ಟವರಿಗೆ ಸಿಗ್ತಿದೆ ನನ್ನ ಕಡೆಯಿಂದ. ಇರೋ ಹತ್ತಿ ಏ ಕೆಟ್ಟ ನೋಡಿ, ಅವ್ರು ಕೆಟ್ಟ ಪದಗಳನ್ನ ಬಳಸ್ತಾರೆ ಇವರು. ಅವ್ರು ಯಾವ ರೋಹಿತ್ ರೋಹಿತ್ ತೋರ್ಸು, ರೋಹಿತ್ ತೋರ್ಸು.
ನಾನು
ಕೆಟ್ಟ ಪದಗಳನ್ನ ಬಳಸ್ತಾರೆ ಆಯ್ತಾ? ಕೆಟ್ಟ.
ಹ್ಯಾಪಿ ನ್ಯೂ ಇಯರ್ ಪ್ರಶು. ಹಿಂಗೆ ನೀವು ವರ್ಷ.
ನೀನೇನ್ ತಿನ್ಸ್ತೇ ಹೋದ್ರೂ ಪರವಾಗಿಲ್ಲ, ಬೇಡ. ಸೊ ಎಲ್ಲರೂ ನನ್ನ ಕೈಯಲ್ಲಿ ಏನಕ್ಕೆ ತಿನ್ಸ್ಕೊಳಕ್ ಎದ್ಕೊಂಡ್ರು ಅಂತ ನೀವು ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.
ಆಯ್ತು, ಹ್ಯಾಪಿ ನ್ಯೂ ಇಯರ್ ಪ್ರಶು.
ಅವ್ರ ತಲೆ ಎಲ್ಲ ಕ್ರೀಮ್ ಆಗೋಯ್ತು ಪ್ರಶು.
ಮಾಡಿಲ್ಲ ಪ್ರಶು.
ಎಲ್ಲದಕ್ಕೂ ಒಂದು ಲಿಮಿಟ್,
ಪ್ರಶು ತಲೆ.
ಎಲ್ಲದಕ್ಕೂ ಒಂದು ಲಿಮಿಟೇಷನ್ ಇರುತ್ತೆ. ಹಂಗೆ ಮಾಡಬೇಡ, ನಂಗೆ ಇಷ್ಟನೇ ಆಗಲ್ಲ.
ಓಡ್ಬಿಡ್ತೀಯ, ಓಡ್ಬಿಡು, ಓಡ್ಬಿಡು.
ಸೀರಿಯಸ್ ಆಗಿ ನಗ್ಬೇಡ.
ರಂಗಭೂಮಿ ಕಲಾವಿದದಲ್ಲಿ ಏನಾಗ್ ಬಂದಿರೋ ನಿನ್ ಬಾಯಿ?
ಸುಮ್ಮನೆ ಹಿಂಗೆಲ್ಲ ಮಾತಾಡಬೇಡ. ಇಲ್ಲ, ಫೇಲ್. ಮಾನದುಷ್ಣ ಮುಖತಮ್ಮ.
ಯಾವ್ದು ಬಗ್ಗೆ?
ಮಾನದುಷ್ಣ ತಗೋ.
ಮಜಾ ಏನು ಉಷ್ಣ?
ಎಲ್ಲರೂ ದಯವಿಟ್ಟು ನನ್ನ ಕೈ ಇಟ್ಕೊಂಡು ನಾನು ಇಲ್ಲಿ ತಿನ್ಸ್ಬಿಡ್ತೀನಿ. ಬಾರೋ ಬಾರೋ, ಯಾಕೋ?
ಏನು ಇಷ್ಟ ಬ್ರೋ?
ಸೊ ಗೈಸ್, ಇವತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಮತ್ತೊಮ್ಮೆ ಪಾರ್ಟಿನ
ಏ ಗೌರವ್ ತಿನ್ಸಿಲ್ವೋ?
ಪ್ರಶು, ಹ್ಯಾಪಿ ನ್ಯೂ ಇಯರ್.
ಎಲ್ಲ ಫ್ರೆಂಡ್ಸ್ ಇದ್ದಾಗ ನಾವು ಮಜಾ ಮಾಡಲೇಬೇಕಾಗುತ್ತೆ. ಈಗ ಹೋಗು ಹೋಗು, ಮಜಾ ಮಾಡು. ನಾವು ಹೇಳೋದಿಷ್ಟೇ, ನಮ್ಮ ಜನ ದಯವಿಟ್ಟು ಈ ನ್ಯೂ ಇಯರ್ ನಿಮಗೆ ಒಳ್ಳೇದಾಗಲಿ, ಹೊಸ ತನ ತರಲಿ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ.
ಹೊಸ್ದಾ? ಎಲ್ರಿಗೂ ಅಷ್ಟೇ.
ನೀನು ಹೊಸತೆ ಅಂತ ಗೊತ್ತು, ಟಿಕ್ ಫಾರ್ ಟ್ಯಾಟು ನೋಡಿ, ಒಳ್ಳೇದಾಯ್ತು, ಖುಷಿ ಆಯ್ತು. ಇವನು ಅಪ್ಪ ಓದಿಸಿದ್ರೆ ಇವ್ನು ಯಾವ ಸೀಟ್ ನೋಡ್ತಾವ್ ನೋಡಿ. ಎಷ್ಟು ಗಂಟೆ ಗೊತ್ತಾ ಗೈಸ್? 6 ಗಂಟೆಗೆ ಇದು ಸ್ವಲ್ಪ ಐತೆ.
ನೋಡೋಲು.
ನೋಡೋಲು ನಿಮ್ ತಾಯಿಯವ್ರು ನೋಡ್ತಾರೆ ಈ ವ್ಲಾಗ್ನ. ನನ್ನ ಮಗ ಏನಂದ್ರೆ ಗೊತ್ತಾ, ಮೀನಾಕ್ಷಿ ಮೀನಾಕ್ಷಿ ಎಂತ ಮಕ್ಳಿಗೆ ಜನ್ಮ ಕೊಟ್ಟೆ ಮೀನಾಕ್ಷಿ. ಏನ್ ನೀನು?
ಅವ್ರಮ್ಮ ಕೊಟ್ಟಿಲ್ವಾ? ಅಲ್ಲಿ ನೋಡಲ್ಲಿ ಹೆಂಗ್ ಮಲ್ಕೊಂಡವ್ರು ಆರಾಮಾಗಿ ಅವ್ನು.
ಇದೆಲ್ಲ ಇಲ್ಲಿ ಇದೆಲ್ಲ ಇದೆ
ಅದು ಕೂಡ ಸುಖ ಅಂದ್ರೆ ಇದೆಲ್ಲ ಪಾರ್ಟಿ ಎಲ್ಲ ಸುಖ ಅದು.
ತಗೊಂಡೆ ಇದೆಲ್ಲ ಫುಟೇಜ್ ತಗೊಂಡೆ. Thank you, thank you. ಎಲ್ಲ ಕಮೆಂಟ್ ಸೆಕ್ಷನ್, ನಿಮ್ಮ ಕಮೆಂಟ್ ಸೆಕ್ಷನ್ ನಿಮ್ದು ಓಡಿರಿ. ನೋಡಿ, ನಾವು ಇನ್ನ ಇಷ್ಟು ಆಯ್ತು, 6 ಗಂಟೆ ಆಯ್ತನಾ? 5 ಗಂಟೆಗೆ ಇನ್ನು 10 ನಿಮಿಷ ಇದೆ. ಇವನು ಮಣಿ ಸುಮ್ಮನಿರೋ ಪಾಪ, ನಾಟ ಆಗ್ತಿರೋದು ನಮ್ಮ PC ಸಾಹೇಬ್ರು.
ನಾಗಮಣಿ.
ಮಚ್ಚ ಔಟ್ ಆಗಿರೋರು ತೋರಿಸ್ಬಿಡ್ತೀನಿ ಬೈ ಕಡೆ. ಸೊ ಬಾಯ್ಸ್ ಅಂದಮೇಲೆ ಮಜಾ ಇದ್ದೇ ಇರುತ್ತೆ, ಮಜಾ ಆದಮೇಲೆ ಸ್ವಲ್ಪ ರೆಸ್ಟ್ ಅಂತ ಇದ್ದೇ ಇರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ, ನಾವು ಮಾಡಿದ್ದೆಲ್ಲ ತಮಾಷೆಗಾಗಿ ಅಂತ ಹೇಳ್ತಾ good night, take care, until then next ವಿಡಿಯೋಲಿ ಮತ್ತೆ ಸಿಗೋಣ.